ನಮಸ್ತೆ ಫ್ರೆಂಡ್ಸ್. ಅರ್ಜುನ ತನ್ನ ಮಾವುತ ಕಾವಾಡಿಗರ ಜೊತೆ ಮಾತ್ರ ಅಲ್ಲ, ತಮ್ಮ ಇಡೀ ಕುಟುಂಬದ ಜೊತೆ ಅವನ ಒಂದು ಅವಿನಾಭಾವ ಸಂಬಂಧ ಇತ್ತು. ಇವರೆಲ್ಲರೂ ಅರ್ಜುನನ ಎಷ್ಟು ಮಟ್ಟಿಗೆ ಹಚ್ಕೊಂಡಿದ್ರು ಅಂದರೆ, ಎಲ್ಲೋ ಒಂದು ಕಡೆ ಅರ್ಜುನನ ಅಂತ್ಯಕ್ರಿಯೆ ಮುಗಿಸ್ಕೊಂಡು ರಾಜಣ್ಣ ಮನೆಗೆ ಹೋಗ್ತಾರೆ. ಇನ್ನು ಕುಟುಂಬದ ಸದಸ್ಯರು ಯಾರೂ ಅಂತ್ಯಕ್ರಿಯೆಗೆ ಹೋಗಿರಲಿಲ್ಲ. ಆದರೆ ರಾಜಣ್ಣ ವಾಪಸ್ ಮನೆಗೆ ಬಂದ ಮೇಲೆ ಅರ್ಜುನನ ಒಂದು ಆತ್ಮ ಕೂಡ ಅದು ವಾಪಸ್ ಬಂದಿದೆ ಅನ್ನುವಂಥ ನಂಬಿಕೆ ಈ ಕುಟುಂಬಕ್ಕಿದೆ. ಅಂದರೆ ಇವರೆಲ್ಲರೂ ಎಷ್ಟು ಮಟ್ಟಿಗೆ ಅರ್ಜುನನ ಹಚ್ಕೊಂಡಿದ್ದಾರಲ್ವಾ? ಬನ್ನಿ ಅವ್ರ ಬಾಯಿನಲ್ಲೇ ಕೇಳೋಣ.
ಆವತ್ತು ನನ್ನ ತಮ್ಮ ಇಲ್ಲಿಗೆ ವಾಪಸ್ ಬಂದ. ನಾನು ಅಲ್ಲೇ ಇದ್ದೆ. ಅವ್ರು ದಫನ್ ಮಾಡಿ ಆದಮೇಲೆ ಒಂದು ದಿನ ಅಲ್ಲೇ ಇರು ವಿನು ನೀನು ಅಂತ ಹೇಳಿದರು. ನಾನು ಅಲ್ಲೇ ಇದ್ಕೊಂಡೆ. ಆ ಟೈಮಲ್ಲಿ ನನ್ನ ತಮ್ಮ ಇಲ್ಲಿ ಬಂದ ತಕ್ಷಣ ಸುಗಂಧದ ಸ್ಮೆಲ್ ಬಂತಂತೆ ಇಲ್ಲಿ ಮನೇಲಿ. ಅಂದರೆ ಅವನು ಅವನ ಒಟ್ಟಿಗೆ ಬಂದವನೇ, ರಾಜು ಒಟ್ಟಿಗೆ ಬಂದ್ಬಿಟ್ಟಾನೆ ಅರ್ಜುನ. ನಾವು ತಿಳ್ಕೊಳ್ಳೋದು ಮೇಡಮ್ ಆ ಥರ ಯಾರೋ ಗಂಧದ ಕಡ್ಡಿ ಕಚ್ಚಿರ್ಬೇಕು ಹಂಗೆ ಅಂತ ಎಲ್ಲ ಕಡೆ ಚೆಕ್ ಮಾಡಿದ್ರೆ ಎಲ್ಲೂ ಇಲ್ಲ. ಇಲ್ಲೆಲ್ಲ ಫುಲ್ ಗಮ್ ಅಂತಿತ್ತಂತೆ ಸುಗಂಧದ ಸ್ಮೆಲ್.
ಸುಗಂಧ ಗಮನ ಬರ್ತೈತೆ ಮನೇಲಿ ನೋಡಿ.
ಜೊತೆಲೇ ಬಂದಾನೆ ಮೇಡಮ್. ಅವನು ಎಲ್ಲೂ ಹೋಗಿಲ್ಲ ಮೇಡಮ್, ಇಲ್ಲೇ ಇದ್ದಾನೆ, ನಮ್ಮ ಮನೆ ಹತ್ರನೇ ಇದ್ದಾನೆ, ಎಲ್ಲೂ ಹೋಗಿಲ್ಲ. ಅವನ ಬ ಅವನ ದೇಹ ಮಾತ್ರ ಅಲ್ಲಿ ಹಾಕಿದ್ದೀವಿ ಅಷ್ಟೇ. ಅವನು ನಿಜವಾಗ್ಲೂ ಇರೋದೇ ಇಲ್ಲಿ.
ಏನೇ ಮಾಡಿದ್ರು ಸರಿ ಬರಲಿಲ್ಲ.
ನಮಗೂ ನಮಗೂ ಇದ್ದಿದ್ದು ಅಟ್ಲೀಸ್ಟ್ ಅದನ್ನಂತೂ ಉಳಿಸ್ಕೊಳಕ್ಕಾಗ್ಲಿಲ್ಲ. ವಾಪಸ್ ಬಳ್ಳೆಗಾದ್ರೂ ತರ್ಬೋದಾಗಿತ್ತು ಅಂತ ನಮ್ಮ ಮನ್ಸಲ್ಲೂ ಇತ್ತು.
ಕೊಡ್ದೋದ್ರು ಮೇಡಮ್, ಮೈಸೂರಲ್ಲೇ ಮಾಡಿದ್ರೆ
ಹಾ, ಹೌದೌದು, ಅನುಕೂಲ ಆಗೋದು.
ಅರಮನೆ ಹತ್ರ ಅಲ್ಲೆಲ್ಲಾರು ಅವ್ರ ಖಾಲಿ ಜಾಗ ಇರ್ತಲ್ಲ, ಅಂತ ಜಾಗ ತಂದಾಕಿರುವ.
ಯಾರೋ ಒಬ್ರು ಐದು ಎಕರೆ ಕೊಡ್ತೀನಿ, ಅದಕ್ಕೆ ಬನ್ನಿ ಮಾಡಿ, ನಾನೇ ಕೊಡ್ತೀನಿ ಜಾಗ ಐದು ಎಕರೆ ಅಂದ್ರು.
ಅಂತಂತ ಇಲ್ಲ ಅಂತ ಹೇಳಿದ್ರೆ ಅಕಸ್ಮಾತ್ ಬರಲ್ಲ ಅಂತ ಹೇಳ್ಬಿಟ್ರೆ ನಾವೇ ಯಾವ್ದಾದ್ರು ಒಂದು ವೆಹಿಕಲ್ ಮಾಡ್ಕೊಂಡು ಅಲ್ಲಿ ಬಂದ್ಬಿಡ್ತೇವೆ.
ಅಲ್ಲಿ ಬಂದ್ಬಿಡ್ತೀವಿ.
ನಾವೇ ನಮ್ಮ ಅಣ್ಣ ಸ್ವಲ್ಪ ಸ್ವಾಧೀನ ಇಲ್ದೆ ಸಾಲಾಗಿದ್ರು ಕೂಡ ನಾವು ಬಿಡ್ತಿರ್ಲಿಲ್ಲ.
ನೀವು ನಂಬ್ತೀರೋ
ಆ ಎಷ್ಟ್ ಸಾವಿರ ಆಗಿರುವ ಇಲ್ಲಿ ಎತ್ತಾಕ ಬರ್ತಿದ್ದು ಲಾರಿಗೆ.
ಮೇಡಮ್ ರಾತ್ರಿ ತನಕ ಇಡೀ ಮನೇಲಿ ಯಾವ ಗಂಧದ ಕಡ್ಡಿನೂ
ಮಾತಾಡಕ್ಕೆ ನಾಲ್ಕನೇ ಹೊರಗಡೆ ಕೂತಿದ್ವು, ಹಾಲು ಹಾಕಿದ್ರು ಅವ್ರ ಮನೇಲಿ ಕೂತಿದ್ವಿ. ಇದೆಲ್ಲಿ ಸುಗಂಧ ನೋ ರಾಜು ಬನ್ನ ಬಂದ್ಬಿಟ್ಟು ಸ್ನಾನನೂ ಮಾಡ್ಕೊಂಡ್ ಬಂದ ರಾಜು.
ನಿಮಗ್ ಸುದ್ದಿ ಗೊತ್ತಾಗಿತ್ತಾ ಅಷ್ಟ್ರೊಳಗೆ?
ಇಲ್ಲ, ನಾವೆಲ್ಲ ಒಪ್ಪ ಎಲ್ಲ ಮಣ್ಣೆಲ್ಲ ಮಾಡಿ ಬಂದ್ರಲ್ಲ, ರಾಜು ಮಣ್ಣು ಮಾಡಿ ಬಂದ್ನಲ್ಲ ಮನ್ಯಾಗ ಸ್ನಾನ ಮಾಡಕ್ ಮಾಮೂಲಿ ಸ್ನಾನ ಮಾಡಕ್ ಹೋದ ನೋಡ್ಬಿಟ್ಟು ಹತ್ಬಿಟ್ವಿ. ಸುಮ್ಮನೆ ಕೂತಿದ್ದು ಮಾತಾಡ್ತಾ, ಅಯ್ಯೋ ನನ್ ಕೂಸು ಒಂದೇ ಉಳ್ಕತೇನ, ನಮ್ ರಾಜುನು ಬಂದ್ಬಿಟ್ಟು ಪಾಪ ಅಪ್ಪನ್ ನೋಡಕ್ಕೋಸ್ಕರ ಅಂದ್ಬಿಟ್ಟು ನಾವು ಬೇಜಾರ್ಲ ಆಡ್ ಕೂತಿದ್ದು. ಮನೆಯವರೆಲ್ಲ ಫುಲ್ ಅಲ್ಲೇ ಇದ್ವಲ್ಲ ಫ್ಯಾಮಿಲಿ. ಆಗ ಅನ್ಬೇಕಾದ್ರೆ ಆ ಸುಗಂಧ ಗಮನ ಅಯ್ಯಪ್ಪ ಮನೆ ಹಟ್ಟಿ ಎಲ್ಲ ತುಂಬೋಗ್ಬಿಡ್ತು.
ನೆಂಟ್ರೆಲ್ಲ ತುಂಬಾ
ಆಗ ಇಲ್ಲೂ ಇದೆಲ್ಲಿ ಸುಗಂಧ ಗಮನ ಬರ್ತಕಲ್ಲ ಅಂತ ಎಲ್ಲ ಎಲ್ಲಮ್ಮ ಎಲ್ಲಮ್ಮ ಅಂತ ಅಂತ ಇದ್ದ.
ಹೇಳ್ತಾನೆ ಇದ್ದೆ
ಏ ಊದ್ಗಡ್ಡೆ ಎಸಿದಾನೆ ರಾಜು ಇರೋರು. ಆಗೋಗ್ ನೋಡ್ರೆ ಫೋಟೋ ತಗೊಂಡ್ ಹಸಿರವ್ರೇ ಇಲ್ಲ, ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ. ಆಮೇಲೆ ನಾನೇನ್ ಮಾಡಿದ್ವು, ಒಂದು ಕಡಪ ಅದ್ರ ಆತ್ಮ ಹೋಗಿಲ್ಲ, ಅಲ್ಲಿ ಮಣ್ಣು ಮಾಡ್ದಲ್ಲ ನಮ್ಮ ಮನೆಯವ್ರು ಯಾರೋ ಗಂಧ ಕಡ್ಡಿ ಹಿಡ್ದಿಲ್ಲ, ಅದಕ್ಕೆ ಕಣ ಬಂದನ ತುಟಿ ನೀರು ಕುಡಿತಿತ್ತು ನಮ್ಮ ಮನೆ ಬಂದು ಬಂದು. ಆಗ ಅದು ರಾಜು ಜೊತೆ ಬಂದ್ಬಿಡದೆ ಕಣ ನೋಡಿ ಎಷ್ಟೊಂದು ಓಡಾಡತ್ತೆ ಅಂತಂದು ನಗತ್ಲೆ.
ಪುನಃ ಒಂದು ಒಂದು ಐದು ನಿಮಿಷ ಬಿಟ್ಬಿಡೋದು, ಪುನಃ ಇನ್ನೊಂದ್ಸಲ ಬಂದು ನಮ್ಮೆಲ್ರಿಗೂ ರೌಂಡ್ ಹಾಕೋದು. ಅದ್ರ ಗಮನ ಎಲ್ಲೂ ಇಲ್ಲ, ಒಂದು ಗಿಡದಲ್ಲಿ ಒಂದು ಹೂವು ಇಲ್ಲ
ಹತ್ತತ್ತು ನಿಮಿಷ ಒಂದೊಂದು ಸ್ಮೆಲ್.
ಹ್ಮ್
ಅಂತ. ಇದು ಈ ಕಾಲದಲ್ಲಿ ಎಲ್ಲಿದ್ದು ಹೂವಲ್ಲಿ ನಾವು ನೀರಾಕ್ ಬೆಳೆಸೋದೇ ಬರಲ್ಲ, ಕಾಡ್ಲೆಲ್ಲಿ ಬರ್ಬೇಕು.
ಹ್ಮ್ ಹ್ಮ್
ಫುಲ್ ಸುಗಂಧನೇ ಗಮ್ಮ ಅಂದ್ಬಿಟ್ರೆ
ಎಲ್ಲಾರ್ಗೂ ಅನಿಸ್ತಿತ್ತು ಆ
ಎಲ್ರಿಗೂನು
ಮನೆಯವ್ರಿಗೆಲ್ಲ ಅದೇ
ವಾಸನೆ ಘಮ.
ಅನ್ನಿಸ್ತು.
ಸ್ಮೆಲ್ಲು. ಇಲ್ಲಿ ಕೂತೀವಿ ಅಲ್ವಾ, ಗಂಧದ ಕಡ್ಡಿ ಹಸಿದೀವಿ
ನಾನ್ ಅಂದ್ರೆ ಇವ್ರು ಸುಮ್ನೆ ಅಂತ ಅನ್ಕೊಂಡ್ರು ಫಸ್ಟ್.
ಹಾ
ಅದಾದ್ಮೇಲೆ ಎಲ್ರು ಆಚೆ ಕೂತ್ಕೊಂಡ್ವಲ್ಲ, ಇವ್ರು
ಕೈ ತೊಳೆದಪ್ಪ.
ಫುಲ್ ಎಲ್ಲ ಫ್ಯಾಮಿಲಿ.
ಬರ್ಬೋದು ವೇಟ್ ಮಾಡ್ತಾ ಇದ್ವಿ. ಒಂದ್ ಕಾರ್ ಹೋದ್ರು ಓ ಬಂದ್ರೇನೋ ಬಂದ್ರೇನೋ ಅಂತ ವೇಟ್ ಮಾಡ್ತಿದ್ದೋ.
ಮೈಸೂರವರೆಗೂ ಬಂದಿರು ನಮ್ಮ ಫ್ಯಾಮಿಲಿ ಎಲ್ಲ, ಬೆಳ್ತೂರು ಮೈಸೂರು ಎಲ್ಲ ನಮ್ಮ ನೆಂಟ್ರೆಲ್ಲ ಫುಲ್ ಇದ್ವಲ್ಲ.
ಹ್ಮ್
ಅವರೆಲ್ಲ ಎಲ್ಲಿ ಸುಗಂಧ ಅನ್ಕೊಂಡು ಎಲ್ಲ ಫುಲ್ಲು. ಹ್ಞೂ ನಿಂಗೂ ನಿಂಗೂ ನಮಗೂ ನಮಗೂ ಅನ್ಕೊ ಎಲ್ಲ ಫುಲ್ಲು ಹುಡ್ಕಾಡ್ತೀವಿ, ಎಲ್ಲೂ ಸುಗಂಧ ಇಲ್ಲ. ಆಗ ರಾಜು ನೀನೇನಾರ ಸುಗಂಧ ಗಂಧ ಕಡ್ಡಿ ಎಸಿದೆಯಪ್ಪ ಅಂದ. ಅತ್ತ ಈ ಕಷ್ಟದಲ್ಲಿ ನಾನೆಂತ ಗಂಧ ಕಡ್ಡಿ ಎಸ್ನಲ್ಲ, ಅಲ್ಲಿ ನೋಡಿದ್ರೆ ನಂಗೆ ಸಾಕಾಗೋಯ್ತು ಅಂದ. ಏ ಪಾಪ ಅಲ್ಲ ಇಲ್ಲ ತಾನೇ ಅಂದ್ಬಿಟ್ಟು ಆ ಮನೆಯಲ್ಲ ನೋಡಿದ್ರೆ ಅಲ್ಲೂ ಇಲ್ಲ, ಹೊರಗಡೆನೂ ಯಾರ ಮನೆಯಲ್ಲೂ ಇಲ್ಲ, ಎಲ್ಲ ಕತ್ಲ, ಕರೆಂಟ್ ಬೇರೆ ಹೋಗಿದೆ. ಆಗ ನೋಡಿದ್ರೆ ಮನೆಯೊಳಗೆ ಇದೇ ಸ್ಮೆಲ್ಲು, ಈ ಕಡೆಯಿಂದ ಬನ್ನಿ ಅದೇ, ಆ ಕಡೆಯಿಂದ ಬನ್ನಿ ಅದೇ. ಒಟ್ಟಲ್ಲಿ ನಮ್ದರೆ ಬಿಟ್ಟರೆ ಒಂದು ದೇವಸ್ಥಾನದಲ್ಲಿ ಎಲ್ಲಾದ್ರು ಸತ್ತಿರೋರ್ ತಮೇ ಆಗಲಿ ಅಷ್ಟು ಗಂಧ ಕಡ್ಡಿ ಗಮನಲ್ಲಿ ಬರ್ತಿತ್ತು, ಆ ಸುಗಂಧನೂ ಅಷ್ಟೇ ಗಮ್ಮಂತಿರ್ತಿತ್ತು. ಅದೇ ಸ್ಮೆಲ್ಲು ಏನು ಬಂದು ಎಲ್ಲಕ್ಕೂ ಮುಚ್ಚೋಗೋದು ಅಷ್ಟೈತಲ್ಲ. ನಾನು ಅಲ್ಲಿರೋ ಆನೆಗ ಸುಗಂಧ ಕೇಳ್ತಿ, ಇಲ್ಲೆಲ್ಲಿಂದ ಬಂತು?
ಹ್ಮ್
ರಾಜು ಬಂದಾಗ ಜೊತೆಯಲ್ಲಿ ಬಂತು. ಅದು ಆಸೆ ಹೋಗಿಲ್ಲ, ಇದು ನಮ್ಮ ಕಣ್ಣು ಕಾಣಿಸಲ್ಲ ಅಷ್ಟೇ, ಅದ್ರ ಆಸೆ ಹೋಗಿಲ್ಲ.
ನೀವೆಲ್ಲ ತೋರ್ಸಿದ್ರಲ್ವಾ ಪ್ರೀತಿನ,
ಹ್ಮ್ ಹ್ಮ್.
ಅಷ್ಟೆಲ್ಲ ನೀವು ಪ್ರೀತಿ ತೋರ್ಸಿ ನಿಮ್ ಜೊತೆನೆ ಬೆಳೆದು ಅದು.
ನೀರ್ ಕುಡಿಯಕ್ ಬಂದ್ರೆ ಹೋಗ್ತಾನೆ ಇರ್ತಿತ್ತಿಲ್ಲ. ಬೆಲ್ಲ ಕೊಡ್ಬೇಕು, ಕಾಯಿ ಕೊಡ್ಬೇಕು.